ಹಾಯ್ ಫ್ರೆಂಡ್ಸ್, ಚಿಕನ್ ಪಲಾವ್ ಹೇಗೆ ಮಾಡೋದು ಅಂದ್ಬಿಟ್ಟು ನೋಡ್ಕೊಳ್ಳೋಣ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಚಿಕನ್ನ ತೊಳೆದು ನೀರೆಲ್ಲ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಈಗ ಸ್ಟವ್ ಆನ್ ಮಾಡ್ಕೊಳ್ಳೋಣ, ಪಾತ್ರೆ ಇಡೋಣ, ಒಂದು ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ. ಈರುಳ್ಳಿ ಹಾಕೊಳ್ಳೋಣ. ಒಂದು ಉಂಡೆ ಆ ಈರುಳ್ಳಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ ನಾನು. ಸ್ವಲ್ಪ ಫ್ರೈ ಮಾಡೋಣ. ಚಕ್ಕೆ ಎರಡು ಇಂಚು, ಲವಂಗ ಐದು, ಏಲಕ್ಕಿ ಎರಡು, ಗೋಡಂಬಿ ಐದು, ಶುಂಠಿ ಮೂರು ಇಂಚು, ಬೆಳ್ಳುಳ್ಳಿ ಎರಡು ಮೂರುಂಡೆ, ಒಣಮೆಣ್ಸಿನ್ಕಾಯಿ ನಾಲ್ಕು, ಒಂಬತ್ತು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಅರ್ಧ ಕಟ್ಟಷ್ಟು. ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಿದ್ದೀನಿ ನಾನು. ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಇದು ಆರಕ್ಕೆ ಬಿಡೋಣ. ಇವಾಗ ಆರಲಿ ಅದು. ಸ್ಟವ್ ಆನ್ ಮಾಡ್ಕೊಳ್ಳೋಣ, ಪಾತ್ರೆ ಇಡೋಣ. ಒಂದು ದೊಡ್ಡ ಜಾಮೂನ್ ಬೌಲಲ್ಲಿ ಅದ್ರ ತುಂಬ ಎಣ್ಣೆ ತಗೋಬೇಕು. ಹಾಕತ್ತಾ ಇದ್ದೀನಿ ಈಗ ಎಣ್ಣೆನ. ಪಲಾವ್ ಎಲೆ ಮೂರು, ಅನಾನಸ್ ಹೂವು ಒಂದು, ಮರಾಠಿ ಮೊಗ್ಗು ನಾಲ್ಕು, ಚಕ್ಕೆ ಎರಡು ಇಂಚು, ಲವಂಗ ಐದು. ಅಷ್ಟನ್ನು ಅರ್ಧ ಗಂಟೆಯಷ್ಟು ನೀರಲ್ಲಿ ನೆನೆಸ್ಕೊಂಡಿದ್ದೆ. ಈಗ ಬೇರೆ ಪಾ ತಟ್ಟೆಗೆ ಇಟ್ಕೊಂಡಿದ್ದೀನಿ ನಾನು. ಎಣ್ಣೆ ಬಿಸಿಯಾಗಿದೆ. ಸೋಂಪು ಕಾಳು ಹಾಕ್ಕೊಂಡಿದ್ದೀನಿ. ಈಗ ಎಣ್ಣೆ ಎಲ್ಲ ನೆನೆಸ್ಕೊಂಡಿದ್ನಲ್ಲ ಅದು ಹಾಕೋತಾ ಇದ್ದೀನಿ. ಪಲಾವ್ ಎಲೆ ಮೂರು, ಅನಾನಸ್ ಹೂವು ಒಂದು, ಮರಾಠಿ ಮೊಗ್ಗು ನಾಲ್ಕು, ಚಕ್ಕೆ ಎರಡು ಇಂಚು, ಲವಂಗ ಐದು. ಅಷ್ಟನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಈರುಳ್ಳಿನ ಎರಡು ಉಂಡೆದ ಎರಡು ಉಂಡೆ ತಗೊಂಡಿದ್ದೀನಿ, ಅದು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಎಲ್ಲ ಬ್ರೌನ್ ಕಲರ್ ಬರುವವರೆಗೂ ಫ್ರೈ ಮಾಡ್ಕೊಳ್ಳೋಣ. ಬ್ರೌನ್ ಕಲರ್ ಬಂದಿದೆ, ಫ್ರೈ ಆಗಿದೆ ಇದು. ಈಗ ಚಿಕನ್ ಹಾಕೊಳ್ಳೋಣ. ಇವಾಗ ತೊಳೆದು ಇಟ್ಕೊಂಡಿದ್ದೆ ನಾನು, ಚಿಕನ್ ಹಾಕ್ಕೊಂಡಿದ್ದೀನಿ ತೊಳೆದು ಇಟ್ಕೊಂಡಿರೋದನ್ನ. ಅರ್ಶಿನದ ಪುಡಿ ಅರ್ಧ ಸ್ಪೂನಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಎಲ್ಲ ಫ್ರೈ ಮಾಡ್ಕೊಳ್ಳೋಣ ಇವಾಗ. ಈಗ ನೀರು ಬಿಟ್ಕೊಳ್ಳುತ್ತೆ ಅದು. ನೀರು ಸುಂಡೋವರೆಗೂ ಬೇಯಕ್ಕೆ ಬಿಡಬೇಕು ನಾವು. ನೀರು ಸುಂಡಾದ್ಮೇಲೆ ಮಸಾಲೆ ಹಾಕಬೇಕು. ಬಿಸಿ ಎಲ್ಲ ಆರಿದೆ ಇದು. ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ, ರುಬ್ಕೊಳ್ಳೋಣ ಇವಾಗ.
ಧನಿಯಾ ಪೌಡ್ರು ಒಂದು ಸ್ಪೂನ್ ಹಾಕೋತಾ ಇದ್ದೀನಿ. ಅರ್ಶಿನದ ಪುಡಿ ಒಂದು ಸ್ವಲ್ಪ, ಕಾಯಿ ಒಂದು ನಾಲ್ಕೈದು ಪೀಸ್ ಹಾಕೊಂಡ್ರೆ ಸಾಕು, ಸ್ವಲ್ಪ ಹಾಕೊಳ್ಳೋಣ. ಈ ನೈಸ್ ಪಲಾವ್ ಎಲೆ ಎಲ್ಲ ನೆನೆಸಿದ್ನಲ್ಲ, ಆ ನೀರು ಹಾಕೋತಾ ಇದ್ದೀನಿ ನಾನು ರುಬ್ಕೊಳ್ಳೋಕ್ಕೆ. ರುಬ್ಕೊಂಡಿದ್ದೀನಿ ನೈಸಾಗಿ. ಎಲ್ಲ ಫ್ರೈ ಆಗಿದೆ, ನೀರೆಲ್ಲ ಸುಂಟಿದೆ. ಈಗ ಈ ರುಬ್ಬಿರೋ ಮಸಾಲೆ ಹಾಕೊಳ್ಳೋಣ. ಇವಾಗ ಎರಡು ಅರ್ಧ ಪಾವಷ್ಟು ನಾನು ಅಕ್ಕಿ ಹಾಕೋತಾ ಇದ್ದೀನಿ. ಅರ್ಧ ಕೆ ಜಿಗೆ ಎರಡು ಅರ್ಧ ಪಾವಷ್ಟು ಅಕ್ಕಿ ಹಾಕೋತಾ ಇರೋದು. ಮೆಂತ್ಯ ಸೊಪ್ಪು ಅರ್ಧ ಕಟ್ಟು, ಪುದೀನ ಅರ್ಧ ಕಟ್ಟು ಹಾಕೋತಾ ಇದ್ದೀನಿ. ಸಣ್ಣ ಕಟ್ ಮಾಡಿ ಹಾಕೋತಾ ಇದ್ದೀನಿ ನಾನು. ಇದೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಒಂದು ಐದು ನಿಮಿಷ ಲೋ ಫ್ಲೇಮಲ್ಲೇ ಬೇಯಕ್ಕೆ ಬಿಡೋಣ ಇದನ್ನು. ಆಗಿದೆ, ಒಂದು ಐದು ನಿಮಿಷ ಬಿಟ್ಟಿದೆ. ಈ ನೀರು ಹಾಕೊಳ್ಳೋಣ ಈಗ. ನೀರು ಹಾಕೊಳ್ಳೋಣ ಇವಾಗ. ಎರಡು ಅರ್ಧ ಪಾವಷ್ಟು ಅಕ್ಕಿ ತಗೊಂಡಿದ್ದು, ಈಗ ನಾಲ್ಕು ಅರ್ಧ ಪಾವಷ್ಟು ನೀರು ಹಾಕೊಳ್ಳೋಣ. ಈಗ ಪಾವಲ್ಲಿ ಅಕ್ಕಿ ತಗೊಂಡಿದ್ದೆ, ಅದೇ ಪಾವಲ್ಲಿ ನೀರು ಹಾಕ್ಕೊಂಡಿದ್ದೀನಿ ನಾನು. ಚಿಕನ್ ಫ್ರೈ ಮಾಡಬೇಕಾದ್ರೆ ಉಪ್ಪು ಹಾಕ್ಕೊಂಡಿದ್ದೆ, ಈಗ ನೋಡಿ ಹಾಕೊಳ್ಳೋಣ ಉಪ್ಪನ್ನ ಒಂದು ಸ್ವಲ್ಪ ಹಾಕಬೇಕು. ಟೊಮೊಟೊ ಹಾಕ್ಕೊಂಡಿದ್ದೀನಿ, ಸಣ್ಣ ಕಟ್ ಮಾಡಿ ಒಂದು ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಈಗ ಅಕ್ಕಿ ಹಾಕೊಳ್ಳೋಣ. ಎರಡು ಅರ್ಧ ಪಾವಷ್ಟು ಅಕ್ಕಿ ಹಾಕೋತಾ ಇದ್ದೀನಿ. ಜೀರಾ ರೈಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ ನಾನು. ಚೆನ್ನಾಗಿ ಬರುತ್ತೆ ಜೀರಾ ರೈಸ್ ಅಕ್ಕಿಲಿ, ತುಂಬ ಚೆನ್ನಾಗಿ ಬರುತ್ತೆ. ಆಗಿದೆ ಇವಾಗ. ಇನ್ನು ಸ್ವಲ್ಪ ಒಂದು ಐದು ನಿಮಿಷ ಬೇಯಕ್ಕೆ ಬಿಡೋಣ. ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ ನಾನು. ನಿಂಬೆಹಣ್ಣು ಹಾಕೊಳ್ಳೋಣ, ಹಿಂಡೋಣ ಇವಾಗ ನಿಂಬೆಹಣ್ಣು ಒಂದನ್ನು. ಸ್ಟವ್ ಆಫ್ ಮಾಡ್ಕೊಂಡಿಲ್ಲ ನಾನು, ಲೋ ಫ್ಲೇಮಲ್ಲೇ ಮಾಡ್ಕೊತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ.
ಪ್ಲೇಟ್ ಮುಚ್ಚೋಣ. ಇನ್ನೊಂದು ಐದು ನಿಮಿಷ ಬೇಯಕ್ಕೆ ಬಿಡೋಣ ಲೋ ಫ್ಲೇಮಲ್ಲೇ. ಆಗಿದೆ, ಐದು ನಿಮಿಷ ಆಯಿತು. ಸರ್ವಿಂಗ್ ಪ್ಲೇಟ್ಗೆ ಹಾಕೊಳ್ಳೋಣ ಇವಾಗ. ತುಂಬ ಚೆನ್ನಾಗಿ ಬರುತ್ತೆ. ನಾನು ಮಾಡ್ದಂಗೆ ಮಾಡಿ, ಟೇಸ್ಟಿಯಾಗಿರುತ್ತೆ. ನಾನು ಜೀರಾ ರೈಸ್ ಅಕ್ಕಿ ತಗೊಂಡು ಮಾಡಿರೋದು, ತುಂಬ ಚೆನ್ನಾಗಿ ಬರುತ್ತೆ. ನೀವು ಬಾಸುಮಕ್ಕಿ ಬಾಸುಮತಿ ಅಕ್ಕಿಲೂ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. Thank you.